ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋ ಬಂದು ಇನ್ಶಾಟಲ್ಲಿ ನಾವು ವಿಡಿಯೋನ ಯಾವ ಥರ ಎಡಿಟ್ ಮಾಡೋದು, ಹಾಗೆ ಯಾವ ಥರ ಎಡಿಟ್ ಮಾಡ್ಬೋದು ಇನ್ಶಾಟಲ್ಲಿ, ನನಗೆ ತಿಳಿದ ಮಟ್ಟಿಗೆ ಎಲ್ಲವನ್ನು ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಇನ್ಶಾಟನ್ನು ಕಳೆದ 5 ವರ್ಷದಿಂದ ನಾನು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಯೂಟ್ಯೂಬ್ ನಾನು ಕ್ರಿಯೇಟ್ ಮಾಡಿದ್ದು ಇವಾಗ ಒಂದು 3 ತಿಂಗಳಲ್ಲಿ ಅಷ್ಟೇ. ನಾನು ಅದಕ್ಕಿಂತ ಮುಂಚೆಯೇ ಎಲ್ಲರಿಗೂ ಎಡಿಟ್ ಮಾಡಿಕೊಡೋದು ಆ ಥರ ಎಲ್ಲ ಮಾಡಿದ್ದೆ. ಆದ್ದರಿಂದ ನನಗೊಂದು ಸ್ವಲ್ಪ ಅನುಭವಗಳಿವೆ. ಆದ್ದರಿಂದಾಡಿ ನಾನು ಇವತ್ತಿನ ವಿಡಿಯೋದಲ್ಲಿ inshot ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಲಿಕ್ಕೆ ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಪಡ್ತಾಯಿದ್ದೇನೆ. ಸಂಪೂರ್ಣ ಪ್ರಯತ್ನ ನನ್ನಲ್ಲಿದೆ. ಸಂಪೂರ್ಣವಾಗಿ ವಿಡಿಯೋ ನೋಡಿ ಪ್ಲೀಸ್ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. InShot ಆ್ಯಪನ್ನು ತೆಗೆದೆ. InShot ಆ್ಯಪು ಪ್ಲೇಸ್ಟೋರಲ್ಲಿ InShot ಅಂತ ಹೊಡೆದ ತಕ್ಷಣ ಯಾವುದೇ ಅಮೌಂಟನ್ನು ಸ್ವೀಕರಿಸದೆ ಫ್ರೀಯಾಗಿ ನಮಗೆ InShot ಅಪ್ಲೋಡ್ ಆಗುತ್ತೆ. ಅಪ್ಲೋಡ್ ಆದಮೇಲೆ ಈ ಥರ ನ್ಯೂ ಮೇಲೆ ಕ್ಲಿಕ್ನ ಮಾಡಿ. ಕ್ಲಿಕ್ನ ಮಾಡಿದ ನಂತರ ನಿಮಗೆ ಯಾವುದು ನಿಮಗೆ ವಿಡಿಯೋ ಎಡಿಟ್ ಮಾಡೋಕ್ಕಿದೆ ಆ ವಿಡಿಯೋ ಮೇಲೆ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಎರಡು ವಿಡಿಯೋನ ನಾನು ಇಲ್ಲಿ ಶೂಟ್ ಮಾಡ್ಕೊಂಡಿದ್ದೆ. ಈ ಥರ ಆದಮೇಲೆ ಇಲ್ಲಿ ಬಂದು ಇಲ್ಲಿ ಯೂಟ್ಯೂಬ್ ಅಂತ ಇದೆಯಲ್ಲ, 69 ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ನ ಮಾಡಿ ಎಸ್ ಅಂತ ಕೊಟ್ಕೊಳ್ಳಿ. ಈ ಥರ ಆದಮೇಲೆ ಇದನ್ನು ನಾವು ಫಸ್ಟು ಶೂಟ್ ಮಾಡುವಾಗ ಸೌಂಡ್ಸ್ ಇದೆಯಲ್ಲ ಅದನ್ನೆಲ್ಲ ರಿಮೂವ್ ಮಾಡ್ಕೋಬೇಕು. 0 ತಂದು ನಿಲ್ಲಿಸ್ಕೋಬೇಕು. 100 ಇರುತ್ತೆ, 0% ತಂದು ನಿಲ್ಲಿಸ್ಕೊಂಡಾಗ ಸಂಪೂರ್ಣವಾಗಿ ನೋಡಿ ಇಲ್ಲಿ ವಿಡಿಯೋ ರೆಕಾರ್ಡ್ ಆಡಿಯೋ ಕಾಣಲ್ಲ, ಕೇಳಿಸಲ್ಲ. ಓಕೆ, ಈ ಥರ ಆಗಬೇಕು. ಈ ಥರ ನಾನು ಇವಾಗ ಶೂಟ್ ಮಾಡ್ಕೊಂಡಿರುವಂಥ ವೀಡಿಯೋನ ಯಾವ ಥರ ಎಡಿಟ್ ಮಾಡಬೇಕು ಅಂತ ಹೇಳ್ಕೊಡ್ತಾ ಹೋಗ್ತಾಯಿದ್ದೀನಿ. ಎಲ್ಲ ಸ್ಕಿಪ್ ಮಾಡಿದ್ರೆ ವೀಡಿಯೋನ ಕೊನೆ ತನಕ ನೋಡಿ. ಇವತ್ತಿನ ಎಲ್ಲ ಫ್ಯೂಚರ್ ಇಲ್ಲಿ ಇರುವಂಥ ಸಿಗುವಂಥ ಫ್ಯೂಚರ್ ಮತ್ತು ಯಾವ ಥರ ಎಡಿಟ್ ಮಾಡ್ಬೋದು, ಈಗೂ ಮಾಡ್ಬೋದು, InShot ಈ ಥರನೂ ಯೂಸ್ ಮಾಡ್ಕೋಬೋದಾ ಅಂತ ಇವತ್ತಿನ ವಿಡಿಯೋ ಸಂಪೂರ್ಣವಾಗಿ ಮಾಹಿತಿ ಕೊಡ್ತಾಯಿದ್ದೀನಿ. ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ಥರ ಬನ್ನಿ ನೋಡ್ಕೊಳ್ಳಿ. ನಾನು ಫಸ್ಟು ಇಲ್ಲಿ ನಾನು ಅಲ್ಲಿ ತೊಗೊಂಡಿರುವಂಥ ಐಟಮ್ ಬಗ್ಗೆ ನಾನು ಇಲ್ಲಿ ಮಾಹಿತಿಯನ್ನು ನೀಡ್ತಾ ಹೋಗ್ತಾಯಿದ್ದೀನಿ. ಆದ್ದರಿಂದ ಒಂದು ಸ್ವಲ್ಪ ಎಲ್ಲಿ ಗಂಟೆ ಐಟಮ್ ನಾನು ಕೊಟ್ಟಿದ್ದೀನಿ ಅಲ್ಲಿ ಗಂಟ ಬಂದು ಒಂದು ಸ್ವಲ್ಪ ಇರಿ ಹಂಗೆ ಒಂದು ಸ್ವಲ್ಪ ನಾನು ಸ್ಪೀಡ್ ಮಾಡ್ಕೋತಿದ್ದೀನಿ. ಸ್ಪೀಡ್ ನೋಡ್ಕೊಳ್ಳಿ. ಈಗ ಸ್ಪೀಡ್ ನೋಡಿ ಅಲ್ಲಿ ಅದು ನಾನು ಒಂದು ಬಟ್ಲ ಅಷ್ಟು ತೊಗೊಂಡಿದ್ದೀನಿ. ಬಟ್ಲ ತೊಗೊಂಡು ಒಂದು ಸ್ವಲ್ಪ ಅಷ್ಟು ನಾನು ಇಲ್ಲಿ ತೊಳೆದು ಎತ್ತಿಟ್ಕೊಂಡಿದ್ದೀನಿ. ಇದನ್ನೆಲ್ಲ ನಾನು ತೋರ್ಸೋಕ್ಕೆ ಇದು ಮಾಡ್ಕೊಂಡಿದ್ದೀನಿ. ಈ ಥರ ಆದಮೇಲೆ ನಾನು ಈ ಥರ ಇವಾಗ ಗೊತ್ತಲ್ವ, ಈ ಥರ ಈಗ ಬೇಕು ಅಂತಂದರೆ ಈ ಥರ ಆಯ್ತಲ್ವ, ಈಗ ಈ ಥರ ಮಾಡ್ಕೋಬೋದು. ಇರಿ ಹಂಗೆ ನೋಡ್ಕೊಳ್ಳಿ, ಆ ಥರ ಮಾಡ್ಕೋಬೇಕು. ಇವಾಗ ಇದನ್ನು ಕೂಡ ನಾವು ಸೌಂಡ್ಸ್ನ ರಿಮೂವ್ ಮಾಡ್ಕೋಬೇಕು. ಇರಿ, ಸೌಂಡ್ಸ್ ವಾಲ್ಯೂಮ್ ಇದೆಯಲ್ಲ, ಇದನ್ನು ಸೌಂಡ್ಸ್ 0 ಮಾಡ್ಕೊಂಡ್ರೆ ಆಯಿತು. ಈ ಥರ ಆದಮೇಲೆ ಈ ಥರ ನೀವು ಸ್ಪೀಡ್ ಮಾಡ್ಕೋಬೇಕು. ಈ ವಿಡಿಯೋ ಇರ್ತಿದೆಲ್ಲ ನಾನು ಬೇಕಾದಾಗ ಮಾತ್ರ ನಾನು ಇದನ್ನು ಏನಾದರೂ ಶೂಟ್ ಮಾಡ್ಕೊಂಡಿರೋ ಕಾರಣ ನನಗೆ ತುಂಬಾ ಕಷ್ಟ ಏನಾಗಲ್ಲ. ಒಬ್ಬರು ಆನ್ ಮಾಡಿ ಇಟ್ಟು ಅದು ನಾವೆಲ್ಲ ಕ್ಲಿಯರ್ ಆಗೋ ಗಂಟನೂ ಅದು ಎಲ್ಲನೂ ಮಾಡಿ ಮುಗಿಸೋ ಗಂಟನೂ ಶೂಟ್ ಮಾಡೋದನ್ನ ಸ್ಟಾಪ್ ಮಾಡಲ್ಲ ನಾನು. ಆ ಥರ ಇಲ್ಲ, ಎಲ್ಲಿ ಬೇಕೋ ಅಲ್ಲಿ ಮಾತ್ರ ಶೂಟ್ ಮಾಡಿಕೊಂಡು ಯಾವ ಥರ ತೋರಿಸ್ಬೇಕು ಅಂತ ಮಾತ್ರ ನಾನು ಮಾಡ್ಕೊಂಡಿರೋ ಕಾರಣ ಜಾಸ್ತಿ ಏನು ಆಗೋದಿಲ್ಲ. ಇವಾಗ ನನಗೆ ಬೇಕು ಬೇಕಾದನ್ನೆಲ್ಲ ಈ ಥರ ಆದಮೇಲೆ ಈ ಥರ ಆಯ್ತಲ್ಲ, ಈ ಥರ ಓಕೆ ಆದಮೇಲೆ ನೋಡಿ ಇಲ್ಲಿ ಈ ಥರ ನಾನು ಎಲ್ಲವನ್ನು ಇಲ್ಲಿ ಕ್ಲಿಯರಾಗಿ ತೋರಿಸಿದ್ದೀನಿ. ಒಂದೊಂದು ಬ್ಯಾಡದಿರುತ್ತೆ, ಅದನ್ನು ಯಾವ ಥರ ನೋಡ್ಕೊಳ್ಳಿ. ಈ ಥರ ಬಂತಲ್ವ, ಈ ಥರ ಸಾರಿ ಇದು ರಿಟ ಹಿಂಗಾಗ್ಬಿಟ್ಟಿದೆ, ಹಿಂಗೆ ಮಾಡಬೇಕು. ಈ ಥರ ಅದು ಉಲ್ಟಾಗ್ಬಿಟ್ಟಿತ್ತು, ಸಾರಿ ಉಲ್ಟಾಗಿರೋದು ಕಡೆ ನಿಮಗೆ ಕರೆಕ್ಟಾಗಿ ಕ್ಲಿಯರಾಗಿ ತೋರಿಸಿ. ಈಗ ಇಷ್ಟ ಆಯಿತು, ಇಷ್ಟು ಬ್ಯಾಡಿ ಇರಿ, ಈ ಥರ ಆಯಿತು. ಇವಾಗ ನೀಟಾಗಿ ಕಲಸಿ ಆಯಿತು. ಇದೊಂದು ಸ್ವಲ್ಪ ಇರಿ ಒಂದು ಈ ಥರ ಮೇಲಕ್ಕೆ ಕೆಳಕ್ಕೆ ಇದ್ರ ಮೇಲೆ ಕ್ಲಿಕ್ ಮಾಡಿ ಈ ಥರ ಮಾಡ್ಕೋಬೋದು. ಈ ಥರ ಮಾಡಿದ ನಂತರ ನನಗೆ ಇಷ್ಟು ವೀಡಿಯೋ ಬಿಡಿ. ಎಣ್ಣೆ ಕಾಯ್ಲಿಕ್ಕಿಟ್ಟು ನಾನು ಒಂದು ಸ್ವಲ್ಪ 5 ನಿಮಿಷಗಳ ಕಾಲ ಇಟ್ಬಿಟ್ಟಿದ್ದೆ. ಇವಾಗ ಇದು ಬೇಡಿ, ಇಲ್ಲಿ ಸ್ಪೆಟ್ ಅಂತ ಇದೆಯಲ್ಲ, ಸ್ಪೆಟ್ ಮೇಲೆ ಕ್ಲಿಕ್ ಮಾಡಿ ಈ ಥರ ಎರಡು ಕಡೆ ಕ್ಲಿಕ್ ಮಾಡಿ ಇಲ್ಲಿ ಡಿಲೀಟ್ ಆಪ್ಷನ್ ಇದೆ, ಡಿಲೀಟ್ ಮಾಡಿಬಿಟ್ರೆ ಅದಾಯಿತು. ಓಕೆ, ಅದಾದಮೇಲೆ ನೋಡ್ಕೊಳ್ಳಿ ಕ್ಯಾನ್ವಾಶ್. ಇದು ಕ್ಯಾನ್ವಾಶ್ ಫಸ್ಟ್ ಹೇಳ್ಕೊಟ್ಟಿದ್ದಂಗೆ ಇವು ಈಗ ಎಲ್ಲ ಆಡಿಯೋ, ನಾವು ಆಡಿಯೋ ಇಲ್ಲಿ ಮ್ಯೂಸಿಕ್, ನಮ್ಮದು ಮ್ಯೂಸಿಕ್ ನಾನು my music ಮೇಲೆ ಕ್ಲಿಕ್ ದಿಕ್ಕಲು ನೋಡ್ಕೊಳ್ಳಿ ಕೇಳಿಸ್ತೀನಿ. ಯೂಸ್ ಮೇಲೆ ಹಾಕಿದ್ರೆ ಇಲ್ಲಿಗೆ ಬರುತ್ತೆ ನೋಡ್ಕೊಳ್ಳಿ. ಈ ಥರ ನನಗೀಗೇನು ಅವಶ್ಯಕತೆ ಇಲ್ಲ, ಬೇಡಿ ಇವಾಗ ಬೇಡಿ. ಓಕೆ, ಆದ್ದರಿಂದ ಆ ಥರ ಇಲ್ಲಿ ಎಫೆಕ್ಟ್ ನಿಮಗೆ ಬೇರೆ ಸೌಂಡ್ಸ್ಗಳಿರ್ತವೆ ಇಲ್ಲಿ. ಇದ್ರ ಬಗ್ಗೆ ನನಗೊಂದು ಸ್ವಲ್ಪ ಮಾಹಿತಿ ಇಲ್ಲ, ಇದನ್ನೆಲ್ಲ ಯೂಸ್ ಮಾಡ್ಕೊಂಡ್ರೆ ಕಾಪಿರೈಟ್ ಬರ್ಬೋದೇನೋ, ಕ್ರಾಪ್ ಲಿಸ್ಟ್ ಬರ್ಬೋದೇನೋ ಅಂತ ಅನಿಸುತ್ತೆ. ಆದರೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನನ್ನಲ್ಲಿಲ್ಲ. ಆದರೆ ನಾನು ಇಲ್ಲಿ ಮ್ಯೂಸಿಕ್ ತೋರಿಸಿದ್ನಲ್ಲ, ಮೈ ಇದನ್ನು ನಾನು ಎಲ್ಲ ವೀಡಿಯೋಗಳಲ್ಲೂ ನಾನು ಇದನ್ನು ಅಪ್ಲೋಡ್ ಮಾಡ್ಕೊಂಡು ಶೇರ್ ಮಾಡ್ಕೊತಿದ್ದೀನಿ. ಯಾವುದೇ ಕಾಪಿರೈಟ್ ಬಂದಿಲ್ಲ, ಬರೋದು ಇಲ್ಲ. ನೆಕ್ಸ್ಟ್ ನಾವು ಇಲ್ಲಿ ವಾಯ್ಸ್ ಕೊಡಬೇಕಲ್ಲ, ಈ ಥರ ನಾನು ಮಾತಾಡ್ತಿದ್ದೀನಲ್ಲ, ಈ ಥರ ವಾಯ್ಸ್ ಕೊಡಬೇಕಲ್ಲ, ಈ ಥರ ನೋಡ್ಕೊಳ್ಳಿ. ಇವಾಗ ಈ ಥರ ವಾಯ್ಸ್ ಕೊಡಬೇಕಲ್ಲ, ಇವಾಗ ನಾನು ಒಂದು ಇವಾಗ ವಿಡಿಯೋ ಎಣ್ಣೆ ಕಾಯ್ತಾ ಇದೆ ಅಂತ ಹೇಳಬೇಕು. ಇವಾಗ ಅದನ್ನು ಆನ್ ಮಾಡ್ಕೊಂಡು ಇಲ್ಲಿ 3 ಸೆಕೆಂಡ್ ಇದಾಗುತ್ತೆ. ಎಲ್ಲರಿಗೂ ನಮಸ್ಕಾರ, house wife Kannada blog YouTube ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ ಇದ್ನಲ್ಲ, ಅದನ್ನು ರೆಕಾರ್ಡ್ ಮಾಡ್ಕೊಳ್ಳೋದು ಇಷ್ಟೇ. ಒಬ್ಬೊಬ್ಬರು ಗೊತ್ತಾಗಿರಲ್ಲ, ಇವಾಗ ಕೇಳಿಸ್ತೀನಿ, ಕೇಳಿಸ್ಕೊಳ್ಳಿ.
ಹಾಯ್ ಎಲ್ಲರಿಗೂ ನಮಸ್ಕಾರ, house wife Kannada blog YouTube ಚಾನಲ್ಗೆ ಸ್ವಾಗತ ಅಂತ ಹೇಳ್ತಾ ಇದ್ನಲ್ಲ, ಅದನ್ನು.
ಈಗ ಇದು ಬೇಡ ನಮಗೆ, ನಾವು ಹೇಳ್ತಾ ಇರೋದಲ್ಲ ಇಷ್ಟೇ ಸಾಕು. ಈ ಥರ ಆದಮೇಲೆ ಓಕೆ, ಇದು ಗೊತ್ತಾಯಿತು. ಮತ್ತು ಸ್ಟಿಕ್ಕರ್, ಇದನ್ನು ನಿಮ್ಮೆಲ್ಲರಿಗೂ ತಿಳಿದಿರುತ್ತೆ ಅನ್ಕೋತೀನಿ. ಸ್ಟಿಕ್ಕರ್ ನೀವು ಅಂತ ಇದೆ, ಅದೇನು ಬರಲ್ಲ. ಇದು ಬ್ಲರ್ ಮಾಡ್ತಾರಲ್ಲ, ನಿಮ್ಗೆ ಯಾರು ವೀಡಿಯೋ ಕಾಣಿಸಿದ್ರೆ ನೋಡಿ ಈ ಥರ ಬ್ಲರ್ ಮಾಡ್ಬೋದು, ಇಲ್ಲ ಅಂತಂದರೆ ಇದನ್ನು ಕೂಡ ಡಿಲೀಟ್ ಮಾಡ್ಕೋಬೋದು. ಈ ಥರ ಆಯ್ತಲ್ವ, ಈ ಥರ ನೋಡ್ಕೊಂಡು ಮಾಡ್ಕೊಳ್ಳಿ. ಇವಾಗ ಆಯಿತು, ಸ್ಟಿಕ್ಕರ್ ಆಯಿತು. ಇದು ಟೆಕ್ಸ್ಟ್ ಗೊತ್ತಿರುತ್ತೆ. ಎಫೆಕ್ಟ್ ಅಂತಂದರೆ ಇಲ್ಲಿ ನೋಡಿ, ಇಲ್ಲಿ ವೀಡಿಯೋ ಈ ಥರ ಮೇಲೆ ಕೆಳಗಡೆ ಇಷ್ಟೇ ಈ ಥರ ಆಗೋದು, ರೋಲು ಈ ಥರ ಎಲ್ಲ ಇವೆ. ತುಂಬಾ ಆಪ್ಷನ್ ಇದೆ ನೋಡಿ ಈ ಥರ ಎಲ್ಲ ನೀವು ಒಂದೊಂದಾಗಿ ನೋಡ್ಕೊಂಡು ನೋಡ್ಕೊಂಡು ಚೆಕ್ ಮಾಡ್ಕೋಬೋದು. ನಾನು ಇಲ್ಲಿ ಒರಿಜಿನಲ್ ಕೈ ಕೊಟ್ಕೊತಿದ್ದೀನಿ ನಿಮಗೆ ತೋರ್ಸೋಕ್ಕೆ ಸಲುವಾಗಿ. ನೆಕ್ಸ್ಟು AI effect ಅಂತಿದೆ, ಇದು ನೋಡ್ಕೊಳ್ಳಿ. ಈ ಥರ ಅಂದರೆ ಮಾಮೂಲಿ ವೀಡಿಯೋಗಳಲ್ಲೆಲ್ಲ ಇದು ಮಾಡ್ತಾರಲ್ಲ, ಇದೇನೋ ಇದು ನಮಗೆ ಅಡುಗೆಗೆ ಏನೋ ಯೂಸ್ ಆಗಲ್ಲ, ಇದೇನು ಬೇಡಿ, ಒರಿಜಿನಲ್ ಕೊಟ್ಕೊಂಡು ಇದು ಮಾಡ್ಕೋತೀನಿ. ಫಿಲ್ಟರು, ಇದನ್ನು ಕಲರ್ ಚೇಂಜ್ ಮಾಡ್ಕೊಳ್ಳೋದು, ಇದು ಬೇಡಿ ನಮಗೆ, ಏಕೆಂದರೆ ನ್ಯಾಚುರಲಾಗಿ ಇದು ಮಾಡ್ಕೊಳ್ಳೋಣ. ಓಕೆ, ಇದಾಯಿತು. ಇದನ್ನೆಲ್ಲ ಹೇಳ್ಕೊಟ್ಟಾಯ್ತು. ಇದು ಫಿಲ್ಟರು, ಇದು ಫೋಟೋ. ನಿಮಗೆ ಈಗ ಯಾವ್ದಾದ್ರು ಒಂದು ಫೋಟೋ ಬೇಕಿರುತ್ತೆ, ಅದಕ್ಕೆ ಸೆಲೆಕ್ಟ್ ಮಾಡ್ಕೋಬೋದು. ಯಾವ್ದಾದ್ರು ಒಂದು ಫೋಟೋನ ಸೆಲೆಕ್ಟ್ ಮಾಡ್ಕೋಬೋದು, ಇಲ್ಲ ಅಂದರೆ ವೀಡಿಯೋ ಸೆಲೆಕ್ಟ್ ಮಾಡ್ಕೋಬೋದು. ಓಕೆ, ನೀವು ರಿಟರ್ನ್ ಹಿಂದಕ್ಕೆ ಬರ್ತೀನಿ.
ಪಿಪ್ ಅಂತಿದೆಯಲ್ಲ, ಇಲ್ಲಿ ಹಾಕೊಂಡು ಕಟ್, ಇದು ವೀಡಿಯೋನ ಕಟ್ ಮಾಡ್ಕೊಳ್ಳೋದು. ಸ್ಪಿಟ್, ಇದು ವೀಡಿಯೋನ ಕಟ್ ಮಾಡ್ಕೊಂಡು ಡಿಲೀಟ್ ಮಾಡ್ಕೊಳ್ಳೋದು. ಡಿಲೀಟ್ ಆಪ್ಷನು, ವ್ಯಾಲ್ಯೂಮು, ಬ್ಯಾಕ್ಗ್ರೌಂಡು. ಒಬ್ಬೊಬ್ಬರು ಇಷ್ಟೇ ಕೊಟ್ಕೋತಾರೆ. ಇಷ್ಟ ಆದರೆ ಈ ಥರ ಹಾಕೋದಲ್ಲ. ಇದು ಬ್ಯಾಕ್ಗ್ರೌಂಡು ನೀವು ಯಾವ್ದಾದ್ರು ಚೇಂಜ್ ಮಾಡ್ಬೋದು. ಇಲ್ಲಿ ಸುಮಾರು ಆಪ್ಷನ್ಗಳಿವೆ. ಈ ಥರ ಓವರ್ ಆಗಿಬಿಡುತ್ತೆ ಜಾಸ್ತಿ. ಬೇಕಾದರೆ ನಿಮ್ಗೆ ಇಷ್ಟ ಆದಲ್ಲಿ ಹಾಕೊಳ್ಳಿ, ನಾನು ಹೇಳುವಂಥ ಇದಿಲ್ಲ. ಬ್ಯಾಕ್ಗ್ರೌಂಡನ್ನ ನಾನು ಒರಿಜಿನಲ್ ಕೊಟ್ಕೋತೀನಿ. ಒರಿಜಿನಲ್ ಕೊಟ್ಕೊಂಡು ಈ ಥರ ಹಾಕೋತೀನಿ, ಆಯಿತಾ? ಓಕೆ, ಆಯಿತು. ಅದು ಇದಾಗ್ಬಿಡ್ತು, ಒಂದು ಸ್ವಲ್ಪ ರಿಟರ್ನ್ ಆಗ್ಬಿಡ್ತು. ಇವಾಗ ಆಯಿತು. ಸ್ಪೀಡು ಹೇಳ್ಕೊಟ್ನಲ್ಲ, ಇದು ಸ್ಪೀಡು. ಇದು ಹಿಂದಗಡೆ ಹೋದರೆ ತುಂಬಾ ಸ್ಲೋ, ಇದು ಸ್ಪೀಡು. ಮುಂದಗಡೆ ಹೋದರೆ ಸ್ಲೋ. ಇದು ಬ್ಲ್ಯಾಕ್ದು ಮಾರ್ಕರ್ ಇದೆಯಲ್ಲ, ಇದು ನಮ್ಮದು ವಿಡಿಯೋ ಇರುವಂಥದ್ದು. ಇದನ್ನು ಕೊಟ್ಕೊತೀನಿ. ಕೊಟ್ಕೊಂಡಾದಮೇಲೆ ಇದು ಅನಿಮೇಷನ್ ಅಂತಿದೆ, ಇದು ಕೂಡ ಎಡಿಟದು. ಈ ಥರ ಮೇಲೆ ಕೆಳಗೆ ಈ ಥರ ನೀವು ಮಾಡ್ಕೋಬೋದು. ಇದು ನಮ್ಮದು ವೀಡಿಯೋ ಹೆಂಗಿರುತ್ತೆ, ನಿಮಗೆ ಒಂದು ಸ್ವಲ್ಪ ಬ್ಯಾಡ್ ಬಂದಿರುತ್ತೆ, ಈ ಥರ ಕಟ್ ಮಾಡ್ಕೋಬೋದು. ಈ ಥರ ಕಟ್ ಮಾಡ್ಕೊಂಡು ಈ ಥರ ಜೂಮ್ನು ಕೂಡ ಮಾಡ್ಕೋಬೋದು, ಆಯಿತಾ? ಈ ಥರ ಆದಮೇಲೆ ನೋಡಿ, ಇಲ್ಲಿ ತುಂಬಾ ಆಪ್ಷನ್ಗಳಿವೆ. ಇದು ಡೂಪ್ಲಿಕೇಟ್. ನಿಮ್ಗೆ ಇದೇ ವಿಡಿಯೋ ಇನ್ನೊಂದು ಬೇಕು ಅಂತಂದರೆ ಡೂಪ್ಲಿಕೇಟ್ ಮಾಡ್ಕೋಬೋದು. ಇವಾಗ ನಾನು ಬೇಕಾಗಿಲ್ಲ, ಡಿಲೀಟ್ ಮಾಡ್ಕೋತೀನಿ. ಹಾಗೆ ಆ ಥರ. ಓಕೆ, ಈ ಥರ ಇನ್ನೊಂದು ಸ್ವಲ್ಪ ಬಂದರೆ ಮುಗೀತು. ಅಂದರೆ ನಾನು ಎಲ್ಲ ಕೂಡ ಡಿಲೀಟ್ ಮಾಡಿಬಿಟ್ಟಿದ್ದೆ, ಸ್ಪ್ಲಿಟ್ ಮಾಡಿದೆ, ಡಿಲೀಟ್ ಮಾಡಿಬಿಟ್ಟಿದ್ದೆ. ಅದರಿಂದ ನೋಡಿ, ಇದನ್ನು ನಾವು ಈಗ ಡಿಲೀಟ್, ಈಗ ನಾನು ನೋಡ್ಕೊಳ್ಳಿ, ಇದೊಂದು ಡಿಲೀಟ್, ಇದು ಸ್ಪ್ಲಿಟ್ ಮಾಡ್ತೀನಿ. ಸ್ಪ್ಲಿಟ್ ಮಾಡಿಬಿಟ್ಟು ಇವಾಗ ಇದನ್ನು ನಾನು ಈಗ ಡಿಲೀಟ್ ಮಾಡಿಬಿಡ್ತೀನಿ. ಡಿಲೀಟ್ ಮಾಡೋದ್ಮೇಲೆ ಬರೀ ನೋಡಿ, ಇಷ್ಟೇ ಉಳ್ಕೊಳ್ಳೋದು. ಇವಾಗ ನನಗೆ ಅದು ವೀಡಿಯೋ ಬೇಕಾಗಿತ್ತು, ಆದರೆ ನಾನು ಡಿಲೀಟ್ ಮಾಡಿಬಿಟ್ಟೆ. ನೆಕ್ಸ್ಟ್ ಇದನ್ನೇ ಹಾಕೋಬೇಕು. ಹಾಕೊಂಡಾದ್ಮೇಲೆ ಸರಿ ಹೋಗುತ್ತೆ ಅಂತ, ಆಯಿತಾ? ಬ್ಯಾಕ್ಗ್ರೌಂಡ್ ಸ್ಪೀಡು ಇದಾಯಿತು. ಎಲ್ಲ ಎಲ್ಲ ರೊಟೇಟ್ ನೋಡಿ, ಈ ಥರ ರೊಟೇಟ್ ಕೂಡ ಮಾಡ್ಕೋಬೋದು. ಈ ಥರ ರೊಟೇಟ್ ಏನೋ ರೊಟೇಟ್ ಏನು ಬೇಕಾಗಿರಲ್ಲ, ನಾರ್ಮಲಾಗೇ ಇರಲಿ ಸಾಕು, ನಾರ್ಮಲಾಗೇ ಇರಲಿ. ಈ ಥರ ಇಷ್ಟೇ. ಇದು ಫ್ಯೂಚರ್ಗಳು ಬಂದು ಈ ಥರ ಆ್ಯಪದ ಬಗ್ಗೆ ಇದು ಇರೋದು. ಈ ಥರ ಬಂದಾದಮೇಲೆ ಇಲ್ಲಿ ರಿಟರ್ನ್ ಹಿಂದಕ್ಕೆ ಬರ್ತೀನಿ. ಇವಾಗ ನಿಮ್ಗೆ ಯಾವ್ದಾದ್ರು ಇಲ್ಲಿ ನಿಮ್ಗೆ ಒಂದು ಫೋಟೋ ಬೇಕಾಗಿರುತ್ತೆ, ಇಲ್ಲಿ ಹಾಕೋತೀನಿ. ಹಾಕೊಂಡು ನಿಮ್ಗೆ ಯಾವ್ದಾದ್ರು ಒಂದು ಫೋಟೋ ಬೇಕು ಅಂದರೆ ನೀವು ಹಾಕ್ಕೊಳ್ಬೋದು. ಇಲ್ಲಾಂದರೆ ಲಾಸ್ಟಲ್ಲಿ ನಾನು ಹಾಕ್ತೀನಲ್ಲ, "Thank you for watching, please subscribe my YouTube channel" ಅಂತ ಹಾಕ್ತೀನಲ್ಲ, ಆ ಥರನೂ ಕೂಡ ನೀವು ಹಾಕೋಬೋದು. ಇದನ್ನೆಲ್ಲ ಸ್ಪ್ಲಿಟ್ ಮಾಡಿ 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 ನೀವು ಇದು ಮಾಡ್ಕೊಳ್ಳಿ. ಇವಾಗ ನೋಡ್ಕೊಳ್ಳಿ, ನಾನು ಬ್ಲ್ಯಾಕ್ ಹಾಕೋತೀನಿ. ಯಾವುದೇ ಫೋಟೋ ಅವಶ್ಯಕತೆ ಇಲ್ಲ. ಇವಾಗ ಹಾಕಾದ್ಮೇಲೆ ನಾನು ಟೆಕ್ಸ್ಟ್ ಹಾಕೋತೀನಿ. ಟೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ ನೋಡ್ಕೊಳ್ಳಿ, thank you ಇರಿ, "Thank you for the watching" ಅಂತ ಕೊಟ್ಕೊತೀನಿ. ಈ ಥರ ಕೊಟ್ಕೊಂಡು ಈ ಥರ ಮಾಡ್ಕೋಬೋದು. ಆಮೇಲೆ ನೀವು ಇಲ್ಲಿ Please subscribe my YouTube channel" ಕೂಡ ಅಂತ ಹಾಕೋಬೋದು. ಈ ಥರ ಬರ್ತದೆ ನೋಡಿ, ಇದು ಕೂಡ ಆ್ಯಡ್ ಆಗಿರುತ್ತೆ. ಈ ಥರ ಆ್ಯಡ್ ಆದಮೇಲೆ ನೀವು ಇವಾಗ ಎಕ್ಸ್ಪೋರ್ಟ್ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಮ ಗ್ಯಾಲರಿಗೆ ಹೋಗಿ ಬಿದ್ದೋಗುತ್ತೆ, ಗ್ಯಾಲರಿಗೆ ಹೋಗುತ್ತೆ. ಇಷ್ಟೇ ಇವತ್ತಿನ ವಿಡಿಯೋ ಬಂದು ಇಷ್ಟವಾಗಿದೆ ಅಂತ ಅನ್ಕೋತೀನಿ. ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಏನಾದರೂ ತಪ್ಪು ಮಾಹಿತಿಯನ್ನು ನಾನು ನೀಡೋದು ಇಲ್ಲ, ಯಾವತ್ತೂ ಇವತ್ತು ನೀಡಿಲ್ಲ, ಮುಂದೆನೂ ನೀಡೋದಿಲ್ಲ ಅಂತ ನಿಮಗೆ ಅನಿಸಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಯಾವುದೇ ನಿಮ್ಮ ಸಮಯನ ವ್ಯರ್ಥ ಮಾಡಿಲ್ಲ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದೆ ಮುಂದೆ ಇನ್ನೊಂದು ವಿಡಿಯೋನ ತಗೊಂಡು ನಿಮ್ಮ ಮುಂದೆ ತರಲಿದ್ದೀನಿ. ಪ್ಲೀಸ್ ಸಪೋರ್ಟ್ ಮಾಡ್ತಾಯಿರಿ. ಇನ್ನೂ ಬೆಳೀತಾ ಇರುವಂತಹ ಒಂದು ಬೆಳೀತಾ ಇದ್ದೀನಿ ನಾನು, ಇನ್ನೂ ಬೆಳೆದಿಲ್ಲ. ಆದಷ್ಟು ಸಹಾಯನ ಮಾಡ್ತಾ ಪ್ಲೀಸ್ ಸಪೋರ್ಟ್ ಮಾಡ್ತಾಯಿರಿ. ಎಲ್ಲರಿಗೂ ಧನ್ಯವಾದಗಳು. ಹಾಗೆ thank you for watching. ಎಲ್ಲರಿಗೂ ಧನ್ಯವಾದ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.